ಉತ್ತರ Kannada ದ ಸಂಸದ ಅನಂತಕುಮಾರ್ ಹೆಗಡೆ ಮತ್ತೊಮ್ಮೆ ಸಂವಿಧಾನ ಬದಲಾವಣೆ ಮಾಡುವ ಮಾತುಗಳನ್ನಾಡಿದ್ದಾರೆ. ಆದರೆ ಈ ಸಲ ಸ್ವಲ್ಪ ಹುಷಾರಾಗಿ ಹೇಳಿರುವ ಹೆಗಡೆ ಬದಲಾವಣೆ ಅನ್ನೋ ಬದಲಿಗೆ ತಿದ್ದುಪಡಿ ಅಂದಿದ್ದಾರೆ. ಈ ಹೆಗಡೆ ಸಂವಿಧಾನಕ್ಕೆ ತಿದ್ದುಪಡಿ ಅಂದ್ರೆ ಅದು ಸಂವಿಧಾನದ ಬದಲಾವಣೆ ಅಂತಾನೆ ಅರ್ಥ. ಇವರು ಹೇಳಿದ ತಿದ್ದುಪಡಿ ಯಾವುದು ಗೊತ್ತಾ? ಅದೇ ಧರ್ಮ ನಿರಪೇಕ್ಷ ಭಾರತ ಎಂಬ ಸಂವಿಧಾನದ ಪೀಠಿಕೆಯನ್ನ ಹಿಂದೂ ರಾಷ್ಟ್ರ ಅಂತ ಮಾಡೋದು, ಸಮಾಜವಾದಿ ರಾಷ್ಟ್ರ ಅಂತ ಇರೋದನ್ನ ತೆಗೆದು ಶ್ರೇಣೀಕೃತ ಸಮಾಜದ ದೇಶ ಅಂತ ಮಾಡೋದು, ಸಾರ್ವಭೌಮ ಎಂಬ ಪದಕ್ಕೆ ಆರ್ ಎಸ್ ಎಸ್ ಭೌಮ ಅಂತ ಮಾಡೋದು, ಇನ್ನು ಎಲ್ಲ ಪ್ರಜೆಗಳಿಗೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ಇರೋದನ್ನ ಕಿತ್ತು ಬಿಸಾಡೋದು, ಹಾಗೆ ಎಲ್ರಿಗೂ ಇರೋ ಅಭಿವ್ಯಕ್ತಿಯನ್ನ ಕೆಲವರಿಗೆ ಮಾತ್ರ ಸೀಮಿತ ಮಾಡೋದು, ಎಲ್ರಿಗೂ ಇರೋ ನಂಬಿಕೆ ಮತ್ತು ಧರ್ಮದ ಸ್ವಾತಂತ್ರ್ಯವನ್ನ ಒಂದು ವರ್ಗಕ್ಕೆ ಮಾತ್ರ ಕೊಡೋದು. ಇವರ ತಿದ್ದುಪಡಿ ಇದೆ, ಬೇರೇನಲ್ಲ. ಇವರು ತಿದ್ದುಪಡಿ ಮಾಡಿದ್ರೆ ಅಲ್ಲಿ ಅಂಬೇಡ್ಕರ್ ಸಂವಿಧಾನ ಬಾಕಿ ಇರಲ್ಲ. ಅದು ಹೆಡಗೇವಾರ್, ಗೋಲ್ವಾಲ್ಕರ್ ಅಥವಾ ಸಾವರ್ಕರ್ ಅವರ ಸಂವಿಧಾನವಾಗಿ ಬದಲಾಗಲಿದೆ ಅಷ್ಟೇ. ಇದೇ ಅನಂತ್ ಕುಮಾರ್ ಹೆಗಡೆ ಹೇಳೋ ತಿದ್ದುಪಡಿ. ಅದಕ್ಕೆ ನಾವು ಹೇಳಿದ್ದು, ಹೆಗಡೆ ಸಂವಿಧಾನಕ್ಕೆ ತಿದ್ದುಪಡಿ ಅಂತ ಹೇಳಿದ್ರೆ ಅದು ಸಂವಿಧಾನದ ಬದಲಾವಣೆ ಅಂತಾನೆ ಅರ್ಥ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮುಂಚೆಯೂ ಇದೇ ಅನಂತ್ ಕುಮಾರ್ ಹೆಗಡೆ ಸಂವಿಧಾನವನ್ನ ಬದಲಾವಣೆ ಮಾಡುವ ಮಾತುಗಳನ್ನಾಡಿದ್ರು. BJP ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕೆ ಅಂತ ಓಪನ್ ಆಗಿ ಹೇಳಿದ್ರು. ಅವರ ಆ ಹೇಳಿಕೆ ದೊಡ್ಡ ವಿವಾದ ಸೃಷ್ಟಿಸಿತ್ತು. ಇದೀಗ ಅದೇ ಹೆಗಡೆ ತನ್ನ ಅದೇ ನಾಲಿಗೆಯಲ್ಲಿ ಮತ್ತೊಮ್ಮೆ ಸಂವಿಧಾನಕ್ಕೆ ತಿದ್ದುಪಡಿ ಅಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಆ ತಿದ್ದುಪಡಿ ಮಾಡಲು BJP ಗೆ ನಾಲ್ಕು ನೂರು ಸೀಟು ಬೇಕು ಅಂತ ಹೇಳಿದ್ದಾರೆ. ರಾಜ್ಯಸಭೆಯಲ್ಲೂ ಹೆಚ್ಚಿನ ಸೀಟ್ ಬೇಕು, ದೇಶದ ಹೆಚ್ಚಿನ ರಾಜ್ಯಗಳಲ್ಲಿ BJP ಗೆ ಅಧಿಕಾರ ಬೇಕು, ಆವಾಗ ಸಂವಿಧಾನ ತಿದ್ದುಪಡಿಯಾಗುತ್ತೆ ಅಂದಿದ್ದಾರೆ. ಇಲ್ಲಿ ಹೆಗಡೆ ಮಾತು ಕ್ಲಿಯರ್ ಇದೆ. ಈಗಿನ ಸಂವಿಧಾನವನ್ನ ಬದಲಾವಣೆ ಮಾಡೋದು ಅವರ ಗುರಿಯಾಗಿದ್ದು, ಆ ಬದಲಾವಣೆಗೆ ಬೇಕಾಗಿ BJP ಇಂತಿಷ್ಟು ಗೆಲ್ಲಬೇಕು ಅಂದಿದ್ದಾರೆ. ಅಲ್ಲಿ ಮೋದಿ ಮತ್ತು ಟೀಮ್ ಹೇಳ್ತಾ ಇದೆ, ಈ ಸಲ ನಾವು ನಾಲ್ಕುನೂರು ಸೀಟು ಗೆದ್ದು ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತೇವೆ ಅಂತ. ಇಲ್ಲಿ ಹೆಗಡೆ ಹೇಳ್ತಾರೆ, ನಾವು ನಾಲ್ಕುನೂರು ಸೀಟು ಗೆದ್ರೆ ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ. ಇಲ್ಲಿ ವಿಷಯ ಒಂದಕ್ಕೊಂದು ಸಿಂಕ್ ಆಗ್ತಾ ಇದೆ. ಮೋದಿಯವರು ಕೇವಲ ನಾಲ್ಕುನೂರು ಸೀಟು ಕೊಡಿ ಅಂತಷ್ಟೇ ಕೇಳ್ತಾ ಇದ್ದಾರೆ. ಏನಕ್ಕೆ ನಾಲ್ಕುನೂರು ಸೀಟು ಬೇಕು ಅಂತ ಅವರು ಬಾಯ್ಬಿಟ್ಟು ಹೇಳಲ್ಲ. ಸುಮ್ಮನೆ ಮಾತಿಗಾಗಿ, ಅಭಿವೃದ್ಧಿಗಾಗಿ, ಭವಿಷ್ಯಕ್ಕಾಗಿ ನನಗೆ ಓಟು ಕೊಡಿ ಅಂತಿದ್ದಾರೆ. ನನಗೆ ನಾಲ್ಕುನೂರು ಸೀಟು ಬೇಕು ಅಂತಿದ್ದಾರೆ. ಆದರೆ BJP ಗೆ ನಾಲ್ಕುನೂರು ಸೀಟು ಯಾಕೆ ಬೇಕು ಅಂತ ಅನಂತ್ ಕುಮಾರ್ ಹೆಗಡೆ ಬಾಯ್ಬಿಟ್ಟು ಹೇಳಿದ್ದಾರೆ. ನಮಗೆ ಸಂವಿಧಾನ ಬದಲಾವಣೆ ಮಾಡಬೇಕಾಗಿದೆ, ಅದಕ್ಕಾಗಿ ನಾಲ್ಕು ನೂರು ಸೀಟು ಕೊಡಿ ಅಂತಿದ್ದಾರೆ. ಇದುವೇ ಅವರ ನಿಜವಾದ ಉದ್ದೇಶ.
BJP ಮತ್ತು ಆರ್ ಎಸ್ ಎಸ್ ಅಂತರಾಳ ಏನಿದೆಯೋ ಅದನ್ನೇ ಈ ಅನಂತಕುಮಾರ್ ಹೆಗಡೆ ಬಾಯ್ಬಿಟ್ಟು ಹೇಳಿದ್ದಾರೆ ಅಷ್ಟೇ. ಈಗ ಹೆಗಡೆ ಏನ್ ಹೇಳ್ತಾ ಇದ್ದಾರೋ ಅದನ್ನ ಹಲವು ವರ್ಷಗಳಿಂದ ಆರ್ ಎಸ್ ಎಸ್ ನ ಹಲವು ನಾಯಕರು ಹೇಳ್ತಾ ಬಂದಿದ್ದಾರೆ. ಯಾಕಂದ್ರೆ ಆರ್ ಎಸ್ ಎಸ್ ಈ ದೇಶದ ಸಂವಿಧಾನವನ್ನ ಒಪ್ಪಲ್ಲ. ದಲಿತ ಸಮುದಾಯದ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಆರ್ ಎಸ್ ಎಸ್ ಒಪ್ಪೋದೇ ಇಲ್ಲ. ಸಮಾನತೆಯನ್ನ ಪ್ರತಿಪಾದಿಸುವ ಸಂವಿಧಾನವನ್ನ ಆರ್ ಎಸ್ ಎಸ್ ಒಪ್ಪಲ್ಲ. ಎಲ್ರಿಗೂ ಸ್ವಾತಂತ್ರ್ಯವನ್ನ ಕೊಟ್ಟಿರುವ ಸಂವಿಧಾನವನ್ನ ಆರ್ ಎಸ್ ಎಸ್ ಒಪ್ಪಲ್ಲ. ಎಲ್ರಿಗೂ ಸಮಾನ ಅವಕಾಶ ಕೊಟ್ಟಿರುವ ಸಂವಿಧಾನವನ್ನ ಆರ್ ಎಸ್ ಎಸ್ ಒಪ್ಪಲ್ಲ. ಸಮಾನ ನ್ಯಾಯವನ್ನ ಹೇಳುವ ಸಂವಿಧಾನವನ್ನ ಆರ್ ಎಸ್ ಎಸ್ ಒಪ್ಪಲ್ಲ. ಈ ದೇಶದ ಎಲ್ರಿಗೂ ಶಿಕ್ಷಣದ ಹಕ್ಕನ್ನ ಕೊಟ್ಟಿರುವ, ಎಲ್ರಿಗೂ ಧಾರ್ಮಿಕ ಸ್ವಾತಂತ್ರ್ಯವನ್ನ ಕೊಟ್ಟಿರುವ, ಎಲ್ಲರ ಆರೋಗ್ಯ ಸಂಪತ್ತಿನ ಬಗ್ಗೆ ಕಾಳಜಿ ಇಟ್ಟಿರುವ, ಶಿಕ್ಷಿಸಲು ಎಲ್ರಿಗೂ ಸಮಾನ ಕಾನೂನು ಜಾರಿಗೆ ತಂದಿರುವ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಈ ಹೆಗಡೆಯಂತವರು ಒಪ್ಪೋದೇ ಇಲ್ಲ. ಅವರಿಗೆ ಬೇಕಾಗಿರೋದೇ ಬೇರೆ. ಅವರಿಗೆ ಬೇಕಾಗಿರೋದು ಹಿಂದೂ ರಾಷ್ಟ್ರ. ಆ ಹಿಂದೂ ರಾಷ್ಟ್ರ ಅಂದ್ರೆ ಅಲ್ಲಿ ಮನುವಿನ ನ್ಯಾಯ ಪದ್ಧತಿ ಅವರಿಗೆ ಇರಬೇಕು. ಅಂದ್ರೆ ಶ್ರೇಣೀಕೃತ ವ್ಯವಸ್ಥೆ ಜಾರಿಯಲ್ಲಿರಬೇಕು. ಮೇಲ್ಜಾತಿಯವರು ಅಂದ್ರೆ ಅನಂತ್ ಕುಮಾರ್ ಹೆಗಡೆ, ಮೋಹನ್ ಭಾಗವತ್ ಅವರ ವರ್ಗದವರು ಎಲ್ಲವನ್ನೂ ಅನುಭವಿಸ್ತಿರ್ಬೇಕು. ಶೂದ್ರರು ಅವರ ಪಾದ ಸೇವೆ ಮಾಡ್ತಾ ಇರಬೇಕು. ದಲಿತರು ಪ್ರಾಣಿಗಳಿಗಿಂತ ಕಡೆಯಾಗಿ ಬದುಕಬೇಕು. ವರ್ಣಾಶ್ರಮ ವ್ಯವಸ್ಥೆ ಮತ್ತೆ ಜಾರಿಯಾಗಬೇಕು. ಸಮಾನತೆ ಇರಲೇಬಾರ್ದು. ಎಲ್ರಿಗೂ ಸ್ವಾತಂತ್ರ್ಯ ಸಿಗಬಾರ್ದು. ಎಲ್ರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಕೊಡಬಾರ್ದು. ಇಲ್ಲಿ ಶೋಷಣೆಗೆ ಅವಕಾಶ ಇರಬೇಕು. ಶಿಕ್ಷಣ, ಉದ್ಯೋಗ ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಬೇಕು. ಸಾವಿರಾರು ವರ್ಷಗಳಿಂದ ಈ ನಾಡು ಹೇಗೆ ಶ್ರೇಣೀಕೃತ ಸಮಾಜವಾಗಿತ್ತು, ಮುಂದೆಯೂ ಹಾಗೆ ಇರಬೇಕು ಎಂದು ಈ ಸಂಘ ಪರಿವಾರದ ನಾಗಾಪುರದ ಗರ್ಭಗುಡಿ ಬಯಸ್ತಾ ಇದೆ. ಯಾವಾಗ ಅಂಬೇಡ್ಕರ್ ಭಾರತಕ್ಕೆ ಸಂವಿಧಾನ ಕೊಟ್ಟರು ಅವತ್ತು ಸಾವಿರಾರು ವರ್ಷಗಳ ಮೋಸ, ವಂಚನೆ, ಅನೀತಿ, ಅನ್ಯಾಯ, ಅಕ್ರಮಗಳಿಗೆ ಬ್ರೇಕ್ ಬೀಳುತ್ತಾ ಬಂತು. ಇದುವೇ ಈ ನೆಲದ ಪಟ್ಟಭದ್ರರ ಕಣ್ಣು ಕುಕ್ಕುವಂತೆ ಮಾಡಿತು. ಅಂಬೇಡ್ಕರ್ ಸಂವಿಧಾನ ಕೊಡುವ ಮುಂಚೆ ಈ ನೆಲದ ದಲಿತರು, ಶೂದ್ರರು ಕೇವಲ ಮೇಲ್ಜಾತಿಗಳ ಜೀತ ಮಾಡೋದಕ್ಕಷ್ಟೇ ಇದ್ರು. ಆದರೆ ಅಂಬೇಡ್ಕರ್ ಅವರ ಸಂವಿಧಾನದ ಕಾರಣಕ್ಕೆ ಈ ನೆಲದ ದಲಿತರು ಉನ್ನತ ಸ್ಥಾನಮಾನ ಪಡೆದುಕೊಂಡ್ರು. ಮೇಲ್ಜಾತಿಗಳಿಗೆ ಸಮಾನವಾಗಿ ಅವರು ಕೂರುವ ಎಲ್ಲ ಹುದ್ದೆಗಳಲ್ಲಿ ಕೂತರು. ಅವರು ಪಡೆಯುವ ಎಲ್ಲ ಸ್ಥಾನಮಾನಗಳನ್ನ ಪಡೆದ್ರು. ವಿದ್ಯಾವಂತರಾದ್ರು, ಅಧಿಕಾರಿಗಳಾದ್ರು, ಶಾಸಕರಾದ್ರು, ಸಂಸದರಾದ್ರು, ಮಂತ್ರಿಗಳಾದ್ರು, ಮುಖ್ಯಮಂತ್ರಿಗಳಾದ್ರು, ಇಬ್ಬರು ರಾಷ್ಟ್ರಪತಿಗಳಾದ್ರು, ಒಬ್ರು ಉಪ ಪ್ರಧಾನಿಯೂ ಆದ್ರು. ಇದಕ್ಕೆಲ್ಲ ಕಾರಣ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ. ಈ ನೆಲದ ಬಹುಸಂಖ್ಯಾತ ದಲಿತರನ್ನ ಮನುಷ್ಯರು ಎಂದು ಪರಿಗಣಿಸಿ ಅವರಿಗೆ ನ್ಯಾಯ ಕೊಟ್ಟಿದ್ದು ಅಂಬೇಡ್ಕರ್ ಸಂವಿಧಾನ. ದಲಿತ ಸಮುದಾಯಕ್ಕೆ ಶಿಕ್ಷಣಕ್ಕೆ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಕ್ಕೆ ಮೀಸಲಾತಿ ಕೊಟ್ಟು ಅವರನ್ನೇ ಮೇಲೆತ್ತಿಕೊಂಡು ಬಂದಿರೋದು ಅಂಬೇಡ್ಕರ್ ಸಂವಿಧಾನ.
ಶೂದ್ರರಿಗೆ ನ್ಯಾಯ ಕೊಡಿಸಿದ್ದು ಅಂಬೇಡ್ಕರ್ ಅವರ ಸಂವಿಧಾನ. ಮಹಿಳಾ ವರ್ಗಕ್ಕೆ ನ್ಯಾಯ ಕೊಟ್ಟಿದ್ದು ಅಂಬೇಡ್ಕರ್ ಸಂವಿಧಾನ. ಆಸ್ತಿಯಲ್ಲಿ ಹಕ್ಕು ಕೊಟ್ಟು ಹಿಂದೂ ಮಹಿಳೆಯರಿಗೆ ನ್ಯಾಯ ಕೊಡಿಸಿದ್ದು ಅಂಬೇಡ್ಕರ್ ಸಂವಿಧಾನ. ಅಲ್ಪಸಂಖ್ಯಾತ ವರ್ಗಕ್ಕೆ ರಕ್ಷಣೆ ಕೊಟ್ಟಿರುವುದು ಅಂಬೇಡ್ಕರ್ ಸಂವಿಧಾನ. ಎಲ್ರಿಗೂ ಸ್ವಾತಂತ್ರ್ಯ, ಸಮಾನತೆ, ಧಾರ್ಮಿಕ ಸ್ವಾತಂತ್ರ್ಯ, ಶಿಕ್ಷಣ, ಆಹಾರ, ಭೂಮಿ ಸಿಗಲು ಕಾರಣ ಅಂಬೇಡ್ಕರ್ ಅವರ ಸಂವಿಧಾನ. ಸಮ ಸಮಾಜವನ್ನ ನಿರ್ಮಿಸಲು ಹೇಳಿರುವುದು ಅಂಬೇಡ್ಕರ್ ಅವರ ಸಂವಿಧಾನ. ಈ ಸಂವಿಧಾನದ ಆಶಯವೇ ಸಮ ಸಮಾಜ ನಿರ್ಮಾಣ. ಆದರೆ ಹೆಗಡೆಯಂತವರಿಗೆ ಸಮ ಸಮಾಜ ನಿರ್ಮಾಣ ಆಗಲು ಬೇಕಾಗಿಲ್ಲ. ಯಾವ ಸಂವಿಧಾನ ದಲಿತರನ್ನ ನಮ್ಮ ಮಟ್ಟಕ್ಕೆ ತಂದು ಕೂರಿಸಿದೆಯೋ ಆ ಸಂವಿಧಾನದ ಬಗ್ಗೆ ಪಟ್ಟಭದ್ರರಿಗೆ, ಮೇಲ್ಜಾತಿಗೆ ಅಸಹನೆ ಇದೆ. ಯಾರು ಶ್ರೇಣೀಕೃತ ಸಮಾಜದ ಪರವಾಗಿದ್ದಾರೋ, ಯಾರು ವರ್ಣಾಶ್ರಮವನ್ನ ಪ್ರತಿಪಾದಿಸ್ತಾ ಇದ್ದಾರೋ, ಯಾರು ಮನುವಾದವನ್ನ ಬೆಂಬಲಿಸ್ತಾರೋ ಅವರಿಗೆ ಅಂಬೇಡ್ಕರ್ ಅವರ ಸಂವಿಧಾನ ಅಂದ್ರೆ ಆಗಿ ಬರಲ್ಲ. ಈ ಹೆಗಡೆ ಮತ್ತು ಅವರ ಪರಿವಾರಕ್ಕೆ ಸಂವಿಧಾನ ಬದಲಾವಣೆ ಮಾಡದೆ ನಿದ್ದೆನೆ ಬರಲ್ಲ. ಯಾಕಂದ್ರೆ ಅಂಬೇಡ್ಕರ್ ಅವರು ಕೊಟ್ಟಿರುವ ಭಾರತದ ಸಂವಿಧಾನ ಈ ಹೆಗಡೆ ಮತ್ತು ಆತನ ಪರಿವಾರವನ್ನ ಒಂದು ದುಸ್ವಪ್ನದಂತೆ ಕಾಡ್ತಾ ಇದೆ. ಹೀಗಾಗಿ ಆ ಸಂವಿಧಾನವನ್ನ ಬದಲಾಯಿಸಬೇಕು ಎಂಬ ಉದ್ದೇಶ ಇವರಲ್ಲಿದೆ. ಇವರು ನಾಲ್ಕುನೂರು ಪ್ಲಸ್ ಸೀಟು ಗೆದ್ದು ಅಧಿಕಾರಕ್ಕೆ ಬಂದ್ರೆ, ಮೋದಿ ಮತ್ತೊಮ್ಮೆ ಪ್ರಧಾನಿ ಆದ್ರೆ ಈ ಸಂವಿಧಾನ ಅಂಬೇಡ್ಕರ್ ಸಂವಿಧಾನವಾಗಿ ಉಳಿಯುವ ಭರವಸೆ ಇಲ್ಲ. ಹೆಗಡೆಯವರ ಪಟಾಲಂ ತರುವ ತಿದ್ದುಪಡಿ ಹೇಗಿರ್ಬೋದು ಅಂದ್ರೆ ಅದು ಗೋಲ್ವಲ್ಕರ್ ಅವರ ಸಂವಿಧಾನವಾಗಿ ಬದಲಾಗಲೂಬಹುದು. ಹೀಗಾಗಿ ಅನಂತಕುಮಾರ್ ಹೆಗಡೆ ಹೇಳಿಕೆ ಏನಿದೆ ಅದಕ್ಕೆ ಒಂದು ಕೌಂಟರ್ ಹೇಳಿಕೆ ಕೊಟ್ಟು ಮುಗಿಸಬಹುದಾದ ವಿಚಾರ ಅಲ್ವೇ ಅಲ್ಲ. BJP ಇದಕ್ಕೆ ಸ್ಪಷ್ಟನೆ ಕೊಡಬೇಕು. ಮೋದಿಯವರು ಮಾತಾಡಬೇಕು ಅಂತ ಆಗ್ರಹಿಸಿ ಸುಮ್ಮನಾದ್ರೆ ಏನೂ ಪ್ರಯೋಜನವಿಲ್ಲ. ದಮ್ಮಿದ್ರೆ, ತಾಕತ್ತಿದ್ರೆ ಹೆಗಡೆ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಬೊಬ್ಬೆ ಹೊಡೆದ್ರೆ ಏನೇನೂ ಆಗಲ್ಲ. ಸಿದ್ದರಾಮಯ್ಯನವರ ತರ ರಕ್ತಪಾತದ ಎಚ್ಚರಿಕೆ ಕೊಟ್ಟು ಸುಮ್ಮನಾದ್ರೂ ಅಲ್ಲೂ ಕೂಡ ಏನು ಲಾಭ ಇಲ್ಲ. ಯಾಕಂದ್ರೆ ಹೆಗಡೆ ಏನು ಮಾತನಾಡಿದ್ದಾರೋ ಅದು ಆರ್ ಎಸ್ ಎಸ್ ಅಂತರಾಳ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆರ್ ಎಸ್ ಎಸ್ ಮುಂದಿನ ವರ್ಷ ತನ್ನ ನೂರು ವರ್ಷ ಪೂರ್ತಿ ಮಾಡಲಿದೆ. ಆವಾಗ ಈ ದೇಶದ ಸಂವಿಧಾನ ಬದಲಾವಣೆ ಮಾಡೋದು ಅವರ ಉದ್ದೇಶ ಎನ್ನಲಾಗ್ತಾ ಇದೆ. ಅದನ್ನ ತಡಿಬೇಕು ಅಂದ್ರೆ ಮನುವಾದವನ್ನ ಅಂಬೇಡ್ಕರ್ ವಾದದ ಮೂಲಕ ಎದುರಿಸಬೇಕು. ಮನುವಾದಿಗಳನ್ನ ಅಂಬೇಡ್ಕರ್ ವಾದಿಗಳು ಮುಖಾಮುಖಿ ಆಗ್ಬೇಕು. ಈ ನೆಲದ ಬಹುಸಂಖ್ಯಾತ ಜನರನ್ನ ಬಡಿದೆಬ್ಬಿಸ್ಬೇಕು, ಅವರನ್ನ ಎಚ್ಚರಿಸಬೇಕು, ಸಮಾಜದಲ್ಲಿ ಜಾಗೃತಿ ಮಾಡಬೇಕು, ಚುನಾವಣೆಯಲ್ಲೂ ಪಾಠ ಕಲಿಸ್ಬೇಕು, ಸಂಘರ್ಷಕ್ಕೂ ರೆಡಿ ಆಗ್ಬೇಕು. ಫೈರ್ ಬ್ರ್ಯಾಂಡ್ಗಳು ಕೇವಲ B J P R S S ನಲ್ಲಿ ಮಾತ್ರ ಇರೋದಲ್ಲ, ಅಂಬೇಡ್ಕರ್ ಹಿಂಬಾಲಕರೇ ನಿಜವಾದ ಫೈರ್ ಬ್ರ್ಯಾಂಡ್ ಅಂತ ತೋರಿಸ್ಕೊಡ್ಬೇಕು. ಹೆಗಡೆ ಅವರಿಗೆ ಅವರದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು.
ಆ ಸಮಯ ಈಗ ಬಂದಿದೆ. ಸಂವಿಧಾನವನ್ನ ಬದಲಿಸಲು ಬರುವ ಯಾವುದೇ ಕೈಗಳನ್ನ ಸುಮ್ಮನೆ ಬಿಡಬಾರದು. ಆ ಕೈಗಳನ್ನ ಕಟ್ಟಿ ಹಾಕ್ಲೇಬೇಕು. ಮತ್ತೆಂದಿಗೂ ಆ ಕೈಗಳು ಮೇಲಾಗಬಾರದು. ಆ ರೀತಿ ಕಟ್ಟಿ ಹಾಕಬೇಕು.